ಹಾಯ್ ಫ್ರೆಂಡ್ಸ್, ಸೊ ಇವತ್ತು ಗುರುವಾರ. ನಾನು ಯಾವುದೇ ಥರ ಬೇರೆ ಲಾಗ್ ಆಗಲಿ ಕುಕ್ಕಿಂಗ್ ಆಗಲಿ ಮಾಡ್ತಾಯಿಲ್ಲ. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಏನಂತ ಹೇಳಿದ್ರೆ, ನಿನ್ನೆ ಅಂದರೆ ಬುಧವಾರ ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ಮೊಬೈಲ್ ನೋಡಿಕೊಂಡು ಊಟ ಮಾಡ್ತಾಯಿದ್ದೆ. ರವೆ ರೊಟ್ಟಿನ ಕಾಳಂದು ಗೊಜ್ಜಿನ ಜೊತೆಯಲ್ಲಿ ಮೊಬೈಲ್ ನೋಡ್ತಾ ನೋಡ್ತಾ ತಿಂತಾಯಿದ್ದೆ. ಸೊ ಅಲ್ಲಿ ಬದನೆಕಾಯ್ದು ಹಿಂಭಾಗದ್ದು ಒಂದು ಸಿದ್ರೆ ಥರ ಇರುತ್ತೆ, ಒಂದಿಷ್ಟು ಚೂಪಾಗಿ. ಸೊ ಅದೇನಾಯಿತು ಅಂತಂದರೆ, ಹಂಗೆ ತಿಂದ್ಬಿಟ್ಟಿದ್ದೀನಿ, ಕರೆಕ್ಟಾಗಿ ನಾನು ನೋಡ್ಕೊಂಡಿಲ್ಲ. ಅದು ಇಲ್ಲಿ ನನಗೆ ಅದು ಸಿಗಾಕೊಂಡಂಗೆ ಆಗೋಯ್ತು. ಈ ಥರ ಉಗುಳು ನುಂಗಕ್ಕಾಗ್ತಿರ್ಲಿಲ್ಲ. ಮತ್ತು ಇಲ್ಲಿ ಏನೇ ಒಂದು ಈ ಕಡೆ ಸೈಡ್ ಮಲ್ಕೊಂಡ್ರು ಇಲ್ಲಿ ಒಂಥರ ಚುಚ್ದಂಗೆ ಅನ್ನಿಸ್ತಾ ಇತ್ತು, ಈ ಕಡೆ ಮಲ್ಕೊಂಡ್ರು ಚುಚ್ದಂಗೆ ಅನ್ನಿಸ್ತಾ ಇತ್ತು. ನಾನು ನೀರೆಲ್ಲ ಕುಡಿದೆ ಜಾಸ್ತಿ, ಆಮೇಲೆ ನಿಂಬೆಹಣ್ಣಿನ ಜ್ಯೂಸೆಲ್ಲ ಕುಡಿದೆ. ಸೊ ಅದು ಒಂದು ರೀತಿ ಹೋಗಲೇ ಇಲ್ಲ. ಆಮೇಲೆ ಏನು ಮಾಡಿದೆ ಅಂದರೆ, ಸೊ ಏನು ನಾವು ಊಟ ಮಾಡಿದ್ರೆ ರಾತ್ರಿಗೆ ಅದು ಊಟದ ಜೊತೆನಲ್ಲಾದರೂ ಒಳಗಡೆ ಹೋಗುತ್ತೇನೋ ಅಂತ ಹೇಳ್ಬಿಟ್ಟು ಅಂತ ನಿನ್ನೆ ರಾತ್ರಿ ನಾ ಊಟನೂ ಮಾಡಿದೆ. ಊಟ ಮಾಡಿದ್ರೂ ಕೂಡ ಇಲ್ಲಿ ಒತ್ತುತ್ತಾನೇ ಇತ್ತು. ನಿಮಗೆ ಗೊತ್ತಿರುತ್ತೆ ಗಂಟ್ಲಲ್ಲಿ ಏನಾದ್ರು ಸಿಗಾಕೊಂಬಿಟ್ರೆ ಹೆಂಗೆ ಅನ್ನಿಸ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಅದು ಒಂದು ಈಚೆಗೆ ಬಂದುಬಿಡ್ಬೇಕು, ಇಲ್ಲಾಂದರೆ ಒಳಗಡೆ ನುಂಗ್ದಂಗೆ ಆಗಿಬಿಡ್ಬೇಕು. ಆಮೇಲೆ ಊಟ ಕೂಡ ಆದಮೇಲೂ ಜಾಸ್ತಿ ಇಲ್ಲಿ ಚುಚ್ಚಿದಂಗೆ ಅನ್ನಿಸ್ತಾ ಇತ್ತು. ಆವಾಗ ನಾ ವಾಮಿಟ್ ಕೂಡ ಮಾಡಿದೆ. ಅದು ವಾಮಿಟ್ ಮಾಡಿದ್ರಾದ್ರೂ ಇಲ್ಲಿ ಸಿಗಾಕೊಂಡಿರೋ ಅಂಥದ್ದು ಬರುತ್ತೆ ಅಂದ್ಬಿಟ್ಟು ಅಂತ ಎರಡು ಸಲ ವಾಮಿಟ್ ಮಾಡಿದೆ. ಸೊ ಅದು ವಾಮಿಟ್ ಮಾಡಿ ನನಗೆ ಸುಸ್ತಾಯ್ತೆ ಹೊರತು ಈ ಕಡೆ ಅದು ಬರಲೇ ಇಲ್ಲ. ಅದು ಇಲ್ಲಲ್ಲ, ಗೊತ್ತಾಗುತ್ತಲ್ವ ಎಲ್ಲಿ ಒತ್ತುತ್ತಾ ಇದೆ, ಎಲ್ಲಿ ಚುಚ್ಚುದಂಗೆ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅಂತ. ಈ ಭಾಗದಲ್ಲಿ ನನಗೆ ಅದು ಇದೆ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಸೋಡಾ ತರಿಸ್ಕೊಂಡು ಕುಡಿದೆ, ಏನು ಬಿಸಿನೀರು ಕುಡಿದೆ, ಏನು ಕುಡಿದ್ರೂ ಅದು ಹೋಗ್ತಾನೆ ಇರಲಿಲ್ಲ. ನನಗೆ ಒಂದು ರೀತಿ ಭಯ ಆದಂಗೆ ಆಗೋಯ್ತು. ಅಯ್ಯೋ ಮತ್ತೆ ಎಲ್ಲಿ ಇದಕ್ಕೂ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತಪ್ಪ. ಅದು ಒಂದು ಪಕ್ಷ ಇಲ್ಲಾದರೂ ಆದರೆ ಒಂದು ಸ್ವಲ್ಪ ಹೇಗೋ ಒಳಗಡೆ ಹೋಗುತ್ತೆ ಅಂತ ಅನ್ಬೋದು, ಇಲ್ಲಿ ಸೈಡಲ್ಲಿ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಂತ. ನಾನು ಲಾಸ್ಟ್ ಟೈಮು ಒಂದು ಸಲ ರಾಘವೇಂದ್ರ ಮಠಕ್ಕೆ ಹೋಗಿದ್ದಾಗ ಅಲ್ಲಿ ಒಂದು ಹುಡುಗಿಗೆ ಇಲ್ಲಿ ಆಪ್ರೇಷನ್ ಆಗಿರೋದನ್ನ ನೋಡಿದೆ. ಇಲ್ಲಿ ಸ್ಟೋನ್ ಇತ್ತು ಅಂತ ಹೇಳ್ಬಿಟ್ಟು ಅಂತ ಈ ಭಾಗದಲ್ಲಿ ಆಪ್ರೇಷನ್ ಮಾಡಿದರು. ಅದೆಲ್ಲ ನೋಡಿದಾಗ ಒಂಥರ ಅನಿಸ್ತಾ ಇರೋದು ನನಗೆ. ಏನಂದರೆ ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಇಷ್ಟ ಆಗಲ್ಲ, ಬೇರೆ ಪೇಷಂಟ್ಗಳನ್ನ ನೋಡೋಕ್ಕೂ ಇಷ್ಟ ಆಗಲ್ಲ, ಒಂಥರ ಹೊಟ್ಟೆ ಉರಿಯುತ್ತೆ, ಅಪ್ಪ ಏನೇನೆಲ್ಲ ಕಾಯಿಲೆಗಳಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಅಂತ. ಆ ರೀತಿ ನಾನು ಇಷ್ಟನೇ ಪಡಲ್ಲ. ನಾನು ಈ ಬ್ಲಡ್ ಆಗಿರ್ಬೋದು, ಆಕ್ಸಿಡೆಂಟ್ ಫೋಟೋಸ್ಗಳ ಇವೆಲ್ಲ ನಾನು ನೋಡೋದೇ ಇಲ್ಲ. ಸೊ ನನಗೆ ನಿನ್ನೆ ಎಲ್ಲ ಒಂಥರ ಮಧ್ಯಾಹ್ನ ಊಟ ಮಾಡ್ದಾಗ್ಲಿಂದನೂ ಒಂದು ರೀತಿ ಮೂಡ್ ಅಪ್ಸೆಟ್ ಆದಂಗೆ ಆಗೋಗಿತ್ತು. ಆಮೇಲೆ ರಾತ್ರಿ ಕೂಡ ಏ ನನಗೆ ಇನ್ನು ಮಲ್ಕೊಂಡು ಬೆಳಗ್ಗೆಗೆ ಎಲ್ಲಿ ನ ಮತ್ತೆ ಎಲ್ಲಿ ನೈಟು ನೋವು ಜಾಸ್ತಿ ಆಗಿಬಿಡುತ್ತೋ, ಮತ್ತೆ ಎಲ್ಲಿ ಬೆಳಗ್ಗೆಗೆ ಇನ್ನೇನಾಗುತ್ತೋ ಅಂತ ನೋವಿಗೆ ಬಂದು ಅದು ಒಂಥರ ಚೂಪಾಗಿರುತ್ತೆ, ಹಿಂಭಾಗದ್ದು ಗೊತ್ತಿರುತ್ತೆ, ಅದು ಒಂಥರ ಚುಚ್ಚಿದಂಗೆ ಅನ್ನಿಸ್ತಾ ಇತ್ತು ನನಗೆ ಇಲ್ಲಿ. ಆಮೇಲೆ ನಾನೇನು ಮಾಡಿದೆ ಅಂತಂದರೆ, ಇವತ್ತು ಗುರುವಾರ ಅಲ್ವಾ, ಸೊ ನಾನು ಎಷ್ಟೊಂದು ವಿಡಿಯೋಗಳಲ್ಲೆಲ್ಲ ನೋಡಿದ್ದೆ ರಾಘವೇಂದ್ರ ಸ್ವಾಮಿಯವ್ರದ್ದು ಮಹಿಮೆ, ಮಂತ್ರಾಕ್ಷತೆ ಮಹಿಮೆ, ಮತ್ತು ಎಷ್ಟೊಂದು ಜನ ಹೂ ತೆಗ್ದಿರೋ ಅಂಥದ್ದು, ದೇವ್ರ ಫೋಟೋದಿಂದ ಹೂ ಬಿದ್ದಿರೋ ಅಂಥದ್ದು ಅದೆಲ್ಲ. ನಾನೇನು ಫಸ್ಟಿಂದ ನಾನು ಇರೋ ವಿಷಯ ಹೇಳಬೇಕು, ನಾನು ಶಿವನ ಪೂಜೆ ಮಾಡ್ತೀನಿ. ಮುಂಚೆ ಎಲ್ಲ ನೆಲದೊಪ್ಪತ್ತು ಮಾಡ್ತಾಯಿದ್ದೆ, ಸೋಮವಾರ ಉಪವಾಸ ಮಾಡ್ತಾಯಿದ್ದೆ. ಬಟ್ ಇವಾಗ ನನಗೆ ಕೆಳಗಡೆ ಎಲ್ಲ ಕುತ್ಕೊಳ್ಳೋಕ್ಕಾಗಲ್ಲ. ಸೊ ಅದೊಂದು ನಿಂತಿದೆ ನೆಲದೂಟ ಮತ್ತು ನೆಲದಲ್ಲಿ ಊಟ ಮಾಡುವಂಥದ್ದು, ಮತ್ತು ಎಷ್ಟೊಂದು ತುಂಬ ಹೊತ್ತು ತನಕ ಪೂಜೆ ಮಾಡುವಂಥದ್ದು ಅದೆಲ್ಲ ಸ್ಟಾಪ್ ಆಗಿದೆ, ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ. ಸೊ ನಾನು ಆವಾಗ ಇವತ್ತು ಗುರುವಾರ ಅಲ್ವಾ ಅಂತ ಹೇಳ್ಬಿಟ್ಟು ಅಂತ ನಾ ಸೊ ವಾಸಿ ಆಗಿಬಿಡ್ಲಿ ಕಣಪ್ಪ, ಇವತ್ತು ಉಪವಾಸ ಮಾಡ್ತೀನಿ ಅಂದರೆ ನನಗೆ ಫುಲ್ ಉಪವಾಸನೂ ಮಾಡೋಕ್ಕಾಗಲ್ಲ. ಸೊ ಜಸ್ಟು ಹಾಲು ಹಣ್ಣು ಆ ಥರ ತೊಗೊತೀನಿ, ಉಪವಾಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ರಾಘವೇಂದ್ರ ಸ್ವಾಮಿಗೆ ಹರಿಸ್ಕೊಂಡೆ ನಾನು. ಆಮೇಲೆ ಇಲ್ಲಿ ಬೇರೆ ಚುಚ್ಚದಂಗೆ ಅನ್ನಿಸ್ತಾ ಇತ್ತಲ್ವ ನನಗೆ, ಇನ್ನೇನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಸೊ ಮನೆಯಲ್ಲಿ ಮಂತ್ರಾಕ್ಷತೆ ಇತ್ತು, ಮಂತ್ರಾಲಯದಿಂದ ತಂದಿರೋ ಅಂಥದ್ದು ಮಂತ್ರಾಕ್ಷತೆ ಇತ್ತು. ಆವಾಗ ಏನು ಮಾಡಿದೆ ಅಂತ ಹೇಳಿದ್ರೆ, ಒಂದು ನಾಲ್ಕು ಮಂತ್ರಾಕ್ಷತೆ ತೊಗೊಂಡು ಸೊ ನೀನೇ ಕಾಪಾಡಬೇಕಪ್ಪ, ನಾ ಯಾವಾಗ್ಲೂ ಅಷ್ಟೇ ನಾನು ಹೇಳ್ತಾ ಇರೋವಂಥದ್ದು, ನಮ್ಮ ಕೈಲಿ ಆಗುವಂಥ ಪ್ರಯತ್ನನ ನಾವು ಮಾಡಬೇಕು. ಆಮೇಲೆ ಫುಲ್ಲು ಭಗವಂತ ಇದು ನಿನ್ನಿಂದನೇ ಆಗಬೇಕು ಅಂತ ಅಂದ್ಕೊಂಡಾಗ ಅದು ಹಾಗೆ ಆಗುತ್ತೆ. ಸೊ ನಾನು ಹಾಗೇನೆ ನಾನು ಮಾಡೋ ಪ್ರಯತ್ನ ಎಲ್ಲ ನಾನು ಮಾಡಿದ್ದೀನಿ. ಬಟ್ ನಂಗೆ ಹಾಸ್ಪಿಟ್ಲಿಗೆ ಹೋಗೋಕೆ ಇಷ್ಟ ಇಲ್ಲ. ನನ್ಗೆ ನನಗೆ ಅದು ಗೊತ್ತು, ಫೀಲ್ ನನಗೆ ಇಲ್ಲೇ ಅದು ಫೀಲ್ ಆಗ್ತಾ ಇದ್ದಿದ್ದು, ಚುಚ್ತಾ ಇದೆ ಅಂತ ಅನ್ನಿಸ್ಬಿಟ್ಟು ಅಂತ, ಇದ್ರ ಥರ ಇಲ್ಲಿ ಸಿಗಾಕೊಂಡಿದೆ ಅಂತ ಹೇಳ್ಬಿಟ್ಟು ಅಂತ. ಸೊ ಆವಾಗ ನೀನೇ ಕಾಪಾಡಬೇಕು ಅಂತ ನಾನು ಒಂದು ನಾಲ್ಕು ಮಂತ್ರಾಕ್ಷತೆನ ಪೂಜ್ಯಾಯ ರಾಘವೇಂದ್ರಾಯ ಸತಧರ್ಮ ವೃತಾಯತ ಬಸ್ತಾಂ ಕಲ್ಪವೃಕ್ಷಾಯ ನಮ್ತಾಂ ಕಾಮಧೇನುವೆ ಅಂತ ಹೇಳ್ಬಿಟ್ಟು ಬಾಯಲ್ಲಿ ಹಾಕ್ಕೊಂಡು ತಿಂದ್ಬಿಟ್ಟು ನಾನು ನೈಟು ಮಲ್ಕೊಂಡೆ. ಬೆಳಕರಿ ಅಷ್ಟೊತ್ತಿಗೆ ನನಗೆ ವಾಸಿ ಆಗಿಬಿಡ್ಲಿ ಸಾಕು ಅಂತ ಹೇಳ್ಬಿಟ್ಟು ಅಂತ. ಸೊ ಅದು ನೈಟೆಲ್ಲ ನಾನು ನಿದ್ದೆ ಮಾಡಿದೆ, ಅಂಥದ್ದೇನು ಪೇಯ್ನ್ ಅಂತ ಅನ್ನಿಸ್ಕೊಡ್ಲಿಲ್ಲ. ಬೆಳಗ್ಗೆ ಎದ್ದ ಮೇಲೆ ನನಗದು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ನಿಸ್ತು, ಅಷ್ಟು ಚುಚ್ತಾ ಇಲ್ಲ ನನಗೆ ಅಂತ ಹೇಳ್ಬಿಟ್ಟು ಅಂತ ಕಮ್ಮಿ ಆಗಿದೆ ಅಂತ ಅನ್ನಿಸ್ತು. ನಾರ್ಮಲಾಗಿ ಎದ್ದು ತಿಂಡಿ ಮಾ ರೆಡಿ ಮಾಡಿ ಮಡಗ್ದೆ, ಮತ್ತು ನೀರೆಲ್ಲ ಬಂದಿತ್ತು, ಬಟ್ಟೆ ಪಾತ್ರೆ ಅಂತ ಅಂದ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡೋ ಅಷ್ಟೊತ್ತಿಗೆ ಸುಮಾರು ಹತ್ತು ಗಂಟೆ ಆಗಿತ್ತು. ಆಮೇಲೆ ನಾನು ಬ್ರಷ್ ಮಾಡ್ಬೇಕಾದ್ರೆ ಏನು ಮಾಡಿದೆ ಅಂದರೆ, ಏನಾದ್ರು ಸೊ ಇನ್ನೊಂದು ಸ್ವಲ್ಪ ಏನಾದ್ರು ಇದ್ದರೆ ಅದು ಬಂದ್ಬಿಡ್ಲಿ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಡೀಪಾಗೆಲ್ಲ ಬ್ರಷ್ ಮಾಡಿದೆ. ಅದು ಇಲ್ಲಿಂದ ಏನಾಯಿತು, ಇಲ್ಲಿಗೆ ಬಂತು. ಇಲ್ಲಿ ಇಲ್ಲಿ ಹೇಗೆ ಅಂದರೆ, ಇಲ್ಲಿ ಇವಾಗ ಉಗುಳು ನುಂಗಿದ್ರೆ ಸಿಗಾಕೊಳ್ಳೋ ಅಂಥದ್ದು, ಅಥವಾ ಏನಾದ್ರೂ ನೀರು ಕುಡಿದ್ರೂ ಸಿಗಾಕೊಳ್ಳೋ ಅಂಥದ್ದು, ಆ ಥರ ಆಯ್ತಾಯ್ತು. ಇಲ್ಲಿ ಒಂಥರ ಅಡ್ಡಡ್ಡ ಇತ್ತು ಅನಿಸುತ್ತೆ, ಒಂದು ಇಷ್ಟು ಉದ್ದ ಇತ್ತು ಸಿದ್ರೆ. ನಾನು ನೆಕ್ಸ್ಟು ಇನ್ನೊಂದು ಬದನೆಕಾಯಿನಲ್ಲಿ ಇರೋವಂಥದ್ದನ್ನ ನೋಡಿದೆ, ನನಗೆ ಎಷ್ಟು ಉದ್ದ ಚುಚ್ಕೊಂಡಂಗಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಅದು ಇಷ್ಟು ಉದ್ದ ಇತ್ತು ಸಿದ್ರೆ. ಸೊ ಅದು ಹಿಂಗೆ ಅಡ್ಡಡ್ಡ ಆಗ್ದಂಗೆ ಆಗ್ಬಿಟ್ಟು ಇಲ್ಲಿ ನನಗೆ ನುಂಗಕ್ಕಾಗ್ತಿರ್ಲಿಲ್ಲ.
ಸೊ ಅದು ಒಂಥರ ನೋವಾದಂಗೆ ಆಗ್ತಾಯಿತ್ತು. ನಾನು ಮಾಮೂಲಿ ಪೂಜೆ ಮಾಡಿದೆ. ನಾನು ಇವಾಗ ಸದ್ಯಕ್ಕೆ ಹುಷಾರಿಲ್ಲ ಅಂತ ಒಂದು ಆಂಜನೇಯಂದು ಪೂಜೆ ಮಾಡ್ತಾಯಿದ್ದೀನಿ, ಸಂಜೀವಿನಿ ವ್ರತ ಅಂತ ಹೇಳ್ಬಿಟ್ಟು ಅಂತ. ಸೊ ನೆಕ್ಸ್ಟ್ ಟೈಮ್ ಹಾಕ್ತೀನಿ ಅದ್ರ ಬಗ್ಗೆ, ನಾನು ಫುಲ್ ಹುಷಾರಾದಮೇಲೆ. ಲಾಸ್ಟ್ ಟೈಮು ಕೂಡ ಒಂದು ಆಂಜನೇಯನಿಗೆ ಕುಂಕುಮ ಮತ್ತು ಗಂಧ ಹಚ್ಚುವಂಥದ್ದು ಪೂಜೆದು ಹಾಕಿದೆ. ಸೊ ಅದು ತುಂಬ ಜನ ನಮಗೂ ಕೂಡ ನಾವು ಮಾಡಿದ್ವಿ, ಫಲ ಕೊಟ್ಟಿದೆ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರಿ. ನಾನು ತುಂಬ ಪೂಜೆ ಮಾಡ್ತೀನಿ ಅಂತನೂ ಅಲ್ಲ, ಅಥವಾ ಮಾಡಲ್ಲ ಅಂತನೂ ಅಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ತೀನಿ. ಯಾಕಂದರೆ ನಾವೇನು ಚಿಕ್ಕದ್ರಿಂದನೂ ಶ್ಲೋಕ, ಮಂತ್ರ, ದೇವಸ್ಥಾನ, ಪೂಜೆ ಪುನಸ್ಕಾರ ಇದೆಲ್ಲ ಬೆಳೆದು ಬಂದಿಲ್ಲ, ನಾವು ಬ್ರಾಹ್ಮಿಣ್ಸ್ ಅಲ್ಲ. ಸೊ ಎಷ್ಟು ನಾನು ಇರಬೇಕೋ ಅಷ್ಟು ಮಾಡ್ತೀನಿ ನಾನು. ಹಾಗೆಯೇ ಸೊ ಪೂಜೆ ಮಾಡಿಬಿಟ್ಟು ನಾನು ಇನ್ನು ಇದು ರುದ್ರಾಕ್ಷಿ ಅಂದರೆ ನಾನು ಪೂಜೆ ಮಾಡೋ ಟೈಮ್ಗಳಲ್ಲಿ ನೂರ ಎಂಟಿದೆ. ಸೊ ನನಗೆ ಕೌಂಟಿಂಗ್ಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಅಂತ ಇದನ್ನು ಇಟ್ಕೊಂಡಿದ್ದೀನಿ. ಶ್ಲೋಕ ಆಗಲಿ ಮಂತ್ರ ಆಗಲಿ ಹೇಳೋದಕ್ಕೆ ನೂರ ಎಂಟು ಬೆರಳಲ್ಲಿ ಏಳಿಸ್ಬ ಎಣಿಸ್ಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ಈ ಥರ ಕೌಂಟಿಂಗ್ ಮಾಡ್ಕೊಳ್ಳೋದಕ್ಕೆ ನನಗೆ ಈಸಿ ಆಗುತ್ತೆ ಅಂತ ಆ ಥರ ಹಾಕಿ. ಆಮೇಲೆ ಕೆಲವೊಂದು ಸಲ ಸ್ನಾನ ಮಾಡಿರ್ತೀರ ಅಂತ ಸ್ವಲ್ಪ ಹೊತ್ತು ಹಾಕಿರ್ತೀನಿ, ಆಮೇಲೆಲ್ಲ ತೆಗೆದ್ಬಿಡ್ತೀನಿ. ಸೊ ಇದು ನಾನು ಶ್ಲೋಕ ಮಂತ್ರ ಹೇಳೋಕ್ಕೆ ಅಂತಲೇ ಇಟ್ಕೊಂಡಿರೋದು. ಇದು ರುದ್ರಾಕ್ಷಿ ಕರೆಕ್ಟಾಗಿದೆ ನೂರ ಎಂಟು ಅಂತ ಹೇಳ್ಬಿಟ್ಟು. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡಿದ್ರೆ, ಇಲ್ಲಿ ದಾರ ಇದೆಯಲ್ಲ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿಗೆ ಕರೆಕ್ಟಾಗಿ ಬಂದು ಎಂಡ್ ಆಗುತ್ತೆ. ಸೊ ಹಾಗೆ ನಾನು ಇದರಲ್ಲಿ ಒಂದು ಅರ್ಧ ಶ್ಲೋಕ ಹೇಳ್ತಿದ್ದಾಗೆ ನನಗೆ ಫುಲ್ಲು ಇಲ್ಲಿ ನಾನು ಪೂಜೆ ಮಾಡಿಬಿಟ್ಟು ಈ ಮತ್ತೆ ಒಂದು ನಾಲ್ಕು ಮಂತ್ರಾಕ್ಷತೆನ ಬಾಯಲ್ಲಿ ಹಾಕ್ಕೊಂಡು ತಿಂದಿದ್ದೆ. ತಿಂದ್ಬಿಟ್ಟು ನಾನು ಶ್ಲೋಕ ಹೇಳ್ತಾ ಇದ್ದೆ. ಶ್ಲೋಕ ಹೇಳ್ತಿದ್ದಾಗ ನಾನು ಅರ್ಧ ಶ್ಲೋಕ ಹೇಳ್ತಿದ್ದ ಹಾಗೇ ನನಗೆ ಇಲ್ಲಿ ಫುಲ್ಲು ಕ್ಲಿಯರ್ ಆದಂಗೆ ಅಂತ ಅನ್ನಿಸ್ತು ನನಗೆ. ಇವಾಗ ಇಲ್ಲ, ನನಗೆ ಮನ್ ಮಾಮೂಲಿ ನಾರ್ಮಲ್ ಆಗೇ ಇದ್ದೀನಿ. ಇಲ್ಲಿ ನೋವಾಗಲಿ ಚುಚ್ಚಿದಂಗೆ ಅನಿಸ್ತಾ, ಇಲ್ಲಿಂದ ಹಿಡಿದು ನನಗೆ ಇಲ್ಲೇ ಕರೆಕ್ಟಾಗಿ ನನಗೆ ನಿನ್ನೆಯಿಂದ ಅನ್ನಿಸ್ತಾ ಇದ್ದು, ಚುಚ್ಚಿದಾಗಲಿ ಅಥವಾ ಈಚಿಂಗ್ ಥರ ಆಗಲಿ, ಇದು ಇಲ್ಲೆಲ್ಲ ಒಂಥರ ಉಗುಳು ನುಂಗುರೆ ತಡ್ಕೊಳಂಗೆ ಈ ಥರ ಎಲ್ಲ ಆಗ್ತಾಯಿತ್ತು. ಸೊ ಇವಾಗ ನಾರ್ಮಲ್ ಆಗಿದೆ. ನಿನ್ನೆ ಮಧ್ಯಾಹ್ನದಿಂದನೂ ಒಂಥರ ಅದು ಆಯಾ ಅನುಭವ ಅವ್ರವ್ರಿಗೆ ಆದಾಗಲೇ ಗೊತ್ತಾಗುತ್ತೆ. ನಿನ್ನೆ ಮಧ್ಯಾಹ್ನದಿಂದನೂ ಸುಮಾರು ಇವಾಗ ಒಂದು ಹತ್ತು ಗಂಟೆ ತನಕನೂ ತುಂಬಾ ಒಂಥರ ಅನಿಸ್ತಿತ್ತು ಗಂಟ್ಲು, ಏನು ಕುಡಿದ್ರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಏನು ತಿಂದ್ರೂ ಈ ಥರ ಇಲ್ಲ ಅಂತ ಅಂದ್ಬಿಟ್ಟು ಅಂತ. ಬಟ್ ನಾನು ಹೇಳ್ತಾ, ನಾನಿದು ವಿಡಿಯೋ ಏನಕ್ಕೆ ನಾನು ಎಕ್ಸ್ಪೀರಿಯನ್ಸ್ನ ಹಂಚ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಯಾರೂ ಕೂಡ ಮೊಬೈಲ್ ನೋಡಿಕೊಂಡು ಊಟ ಮಾಡಬೇಡಿ. ಸೊ ಅದು ಏನಂತಂದರೆ ತಟ್ಟೆನಲ್ಲಿ ಕೆಲವೊಂದು ಸಲ ಈಗ ನಾವೇ ಮನೆಯಲ್ಲಿ ಅಡುಗೆ ಮಾಡಿರಲಿ, ಹೋಟೆಲ್ನಲ್ಲಾಗಿರಲಿ, ಇಲ್ಲ ಇನ್ಯಾರಾದ್ರು ತಂದ್ಕೊಟ್ಟಿರೋದಾಗಲಿ, ಅಕಸ್ಮಾತ್ ಏನಾದ್ರು ಒಂದು ಸಣ್ಣ ಪುಟ್ಟ ಹುಳ ಇರ್ಬೋದು, ಕಲ್ಲಿರ್ಬೋದು, ಅಥವಾ ಈ ಥರ ಸಿದ್ರೆ ಆಗಲಿ, ಏನಾದ್ರಾಗಲಿ ನಾನು ಮಾಡ್ಕೊಂಡಲ್ಲ ಆ ಥರ ಆಗಿಬಿಟ್ರೆ ತುಂಬ ಸಫರ್ ಪಡಬೇಕಾಗತ್ತೆ. ಏನೋ ಎತ್ತ ಅನ್ನೋದು ಗೊತ್ತೇ ಆಗೋದಿಲ್ಲ. ಸೊ ಮೊಬೈಲ್ ನೋಡಿಕೊಂಡು ಯಾರೂ ಊಟ ಮಾಡಬೇಡಿ. ಇನ್ನೊಂದು ಮಂತ್ರಾಕ್ಷತೆಗೆ ತುಂಬಾ ಪವರ್ಫುಲ್ ಇದೆ. ಸೊ ನಿಮಗೆ ನಾವು ಮಂತ್ರಾಲಯಕ್ಕೆ ಹೋಗಿದ್ದಾಗ ತೊಗೊಬಂದಿರೋದು ಮಂತ್ರಾಕ್ಷತೆ ಸುಮಾರು ಯೋ ಒಂದು ಏಳೆಂಟು ವರ್ಷಗಳ ಹಿಂದೆನೆ ಒಂದು ಸಲ ಹೋಗಿದ್ದೆ ಮಂತ್ರಾಲಯಕ್ಕೆ, ಎಲ್ಲ ಫ್ಯಾಮಿಲಿ ಹೋಗಿದ್ವಿ, ಅವಾಗ ತಂದಿರೋದು.
ಅದು ಏನು ಹುಳು ಆಗಿಲ್ಲ, ಏನೂ ಆಗಿಲ್ಲ, ಚೆನ್ನಾಗಿದೆ. ಒಂದು ಇಷ್ಟಿದೆ ದೇವ್ರ ಮನೆಯಲ್ಲಿ. ಸೊ ಅದು ನಾನು ಒಂದು ನಾಲ್ಕು ಕಾಳು ನಿನ್ನೆ ರಾತ್ರಿ ಮತ್ತು ಇವತ್ತು ಬೆಳಗ್ಗೆ ನಾಲ್ಕು ಕಾಳು ಮಂತ್ರಾಕ್ಷತೆಗೆ ಎಷ್ಟು ಪವರ್ ಇದೆ ಅಂತ ಅನ್ನೋದಕ್ಕೆ ಫುಲ್ಲು ನನ್ನ ಗಂಟ್ಲು ಕ್ಲಿಯರ್ ಆಯಿತು. ಸೊ ಹಾಗಾಗಿ ಮಂತ್ರಾಕ್ಷತೆನ ತಂದಿಟ್ಕೊಳ್ಳಿ, ತುಂಬ ಕಷ್ಟ ಅಂತ ಅಂದಾಗ ಈ ರೀತಿ ಹೆಲ್ಪ್ ಆಗುತ್ತೆ ಯಾವಾಗ್ಲೂ ಅಷ್ಟೇ. ಇನ್ನೊಂದು ವಿಷಯ ಏನಂತಂದರೆ, ನಾವು ಪೂರ್ಣವಾಗಿ ದೇವ್ರನ್ನ ನಂಬಬೇಕು. ಇದಕ್ಕೆ ನಾನು ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ದ್ರೌಪದಿ ವಸ್ತ್ರಾಪಹರಣ ಸಮಯದಲ್ಲಿ ದುಶ್ಯಾಸನ ಸೀರೆನ ಎಳಿಬೇಕಾದ್ರೆ ಅವಳು ಒಂದು ಕೈನಲ್ಲಿ ಹಿಂಗೆ ಸೀರೆನ ತಡ್ಕೊಂಡು ಕೃಷ್ಣ ಕೃಷ್ಣ ಅಂತ ಬೇಡ್ತಾ ಇರ್ತಾಳಂತ. ಸೊ ಆವಾಗ ಶ್ರೀ ಕೃಷ್ಣ ಬಂದ್ರೂ ಅವಳಿಗೆ ಸಹಾಯ ಮಾಡಲ್ವಂತೆ. ಸೊ ಸೈಡಲ್ಲೇ ನಿಂತಿರ್ತಾರಂತೆ. ಯಾಕಂದರೆ ಅವಳು ಇನ್ನೂ ಏನಂದರೆ ಒಂದು ಕೈಯಲ್ಲಿ ಹಿಡ್ದಿರ್ತಾಳೆ ಸೆರಗನ್ನ, ನಾನು ಇನ್ನೂ ಪ್ರೊಟೆಕ್ಟ್ ಮಾಡ್ಕೋಬೋದು ನನ್ನನ್ನು ಅನ್ನೋ ಥರ. ಸೊ ಅವಳು ಯಾವಾಗ ಎರಡು ಕೈನೂ ಎತ್ತಿ ಕೃಷ್ಣ ಅಂತ ಬೇಡ್ತಾಳೆ, ಆವಾಗ ಅವಳ ಸೀರೆ ಅಕ್ಷಯ ಆಯಿತು ಅಂತ ಹೇಳ್ಬಿಟ್ಟು ಅಂತ ನಾನು ಒಂದು ಕಡೆ ಓದಿದ್ದೆ. ಹಾಗೇನೆ ನಂಬಿಕೆ ಅನ್ನೋದು ಪೂರ್ತಿ ಇರಬೇಕು. ಅಯ್ಯೋ ಆಗುತ್ತೋ ಬಿಡುತ್ತೋ, ಏನೋ ಒಂದು ಹರಕೆ ಮಾಡ್ಕೋಣ, ಆದರೆ ಆಗಲಿ, ಆದರೆ ಹರಕೆ ತೀರ್ಸೋದು, ಆಗಲಿಲ್ಲ ಅಂದರೆ ಹರಕೆ ತೀರ್ಸೋದು ಬೇಡ, ಈ ಥರ ಮೆಂಟಾಲಿಟಿನ ಇಟ್ಕೋಬೇಡಿ. ಸಂಪೂರ್ಣವಾಗಿ ಫಸ್ಟು ನಂಬಬೇಕು, ನಮ್ಮ ಕೈಲಾಗಿದ್ದ ಪ್ರಯತ್ನ ನಾವು ಮಾಡಬೇಕು. ಇವಾಗ ನಾನು ಅಷ್ಟೇ ವಾಮಿಟ್ ಮಾಡಿಕೊಂಡೆ, ನಾನು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತಾ ಇರೋದು. ವಾಮಿಟ್ ಮಾಡಿದೆ, ಬಿಸಿನೀರು ಕುಡಿದೆ, ಜ್ಯೂಸ್ ಕುಡಿದೆ, ನೀರು ಕುಡಿದೆ, ಸೊ ಸೋಡಾ ಕುಡಿದೆ, ಏನಕ್ಕೂ ನನಗೆ ಆಗಲಿಲ್ಲ. ಇನ್ನು ನಾನು ಆವಾಗ ನಾನು ಫುಲ್ ನನಗೆ ನನಗೆ ಕಾನ್ಫಿಡೆಂಟ್ ಇತ್ತು, ನನಗೆ ನಮ್ಮ ಇದರಿಂದನೇ ವಾಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಗೆ ಯಾವುದನ್ನೇ ಆದರೂ ಅಷ್ಟೇ ಸಂಪೂರ್ಣವಾಗಿ ನಂಬಿ, ಆವಾಗ ಯಾವುದು ಕೂಡ ನಂಬಿಕೆನೇ ದೇವರು ಅಂತ ಹೇಳ್ತಾರಲ್ಲ, ನಾವು ನಂಬಿರೋ ಅಂಥದ್ದು ನಮ್ಮನ್ನ ಕಾದೇ ಕಾಯುತ್ತೆ. ಸೊ ಇಷ್ಟು ನನ್ನ ಒಂದು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಇನ್ನೊಂದ್ಸಲ ಹೇಳ್ತೀನಿ, ಮೊಬೈಲ್ ನೋಡ್ಕೊಂಡು ಯಾರೂ ಊಟ ಮಾಡಬೇಡಿ ನಂತರ. ಇನ್ನು ಯಾರೂ ಕೂಡ ಮಂತ್ರಾಕ್ಷತೆ ಅಂತಂದರೆ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದರೆ ರಾಯರು ಇನ್ನೂ ಜೀವಂತವಾಗಿದ್ದಾರೆ, ಮಂತ್ರಾಲಯದಲ್ಲಿ ಇನ್ನೂ ಜನಗಳ ಅಷ್ಟೊಂದು ಜ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನಂಬ್ತಾರೆ. ಸೊ ನಿಮ್ಮ ಲೈಫಲ್ಲೂ ಕೂಡ ಈ ಥರ ಎಕ್ಸ್ಪೀರಿಯನ್ಸ್ನ ನಂಬೋರ್ಗಾದ್ರೆ ನಿಜ, ನಂಬದೇ ಇರೋರ್ಗಾದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಸೊ ನಾನಂತೂ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ರಾಘವೇಂದ್ರ ಸ್ವಾಮಿ ಫೋಟೋ ಎಲ್ಲ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ ಅಂತ ಹೇಳೋ ಅಂಥವ್ರು ಹಿಂಭಾಗದಲ್ಲಿ ಕಾಮಧೇನು ಇರೋವಂಥದ್ದು ಮತ್ತು ಎದೆಯ ಭಾಗದಲ್ಲಿ ಶ್ರೀರಾಮಚಂದ್ರನ ಫೋಟೋ ಇರೋವಂಥದ್ದು ರಾಘವೇಂದ್ರ ಸ್ವಾಮಿ ಫೋಟೋನ ತಗೊಳ್ಳಿ, ತುಂಬ ಒಳ್ಳೆಯದು. ನಮ್ಮ ಮನೆಯಲ್ಲಿ ಅದೇ ಥರ ಇರೋದು ರಾಘವೇಂದ್ರ ಸ್ವಾಮಿ ಫೋಟೋ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.